Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಈ ನನ್ನ ಒಂದು ಪುಟ್ಟ ಹವ್ಯಾಸವನ್ನು ಸಾಕಷ್ಟು ಜನ ಮೆಚ್ಚಿಕೊಂಡಿದ್ದೀರಿ, ಸಾಕಷ್ಟು ಜನ ನನ್ನ ವಾಹಿನಿಗೆ ಒಂದು ಚಂದಾದಾರರಾಗಿದ್ದಾರೆ. ಎಲ್ಲರಿಗೂ ಆಭಾರಿಯಾಗಿ ಕೃತಜ್ಞತೆಯಿಂದ ನಮಸ್ಕರಿಸುತ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ಪುಟ್ಟ ಲಹರಿ ಅಂತಂದರೆ ಪದ್ಯದ ರೀತಿ ಒಂದು ಸ್ನೇಹದ ಕಥೆಯನ್ನು ಪದ್ಯದ ರೀತಿ ಒಂದು ವರ್ಣಿಸುವ ಒಂದು ಪುಟ್ಟ ಪರಿ. ತುಂಗೆಯ ಮಗ ಭದ್ರೆಯ ಮಗ ಸ್ನೇಹಿತರಾದವು ಒಮ್ಮೆ, ತುಂಗೆಯ ಮಗ ಭದ್ರೆಯ ಮಗ ಸ್ನೇಹಿತರಾದವು ಒಮ್ಮೆ, ಅಣ್ಣ ತಮ್ಮಂದಿರ ಹಾಗೆ ಇದ್ದವು ಜಗಳವಾಡಿದವು ಒಮ್ಮೊಮ್ಮೆ, ಅಣ್ಣ ತಮ್ಮಂದಿರ ಹಾಗೆ ಇದ್ದವು ಜಗಳವಾಡಿದವು ಒಮ್ಮೊಮ್ಮೆ, ಒಬ್ಬರನ್ನೊಬ್ಬರು ಮುಗಿಸುವ ಹಾಗೆ ಕೋಪಕ್ಕೆ ದ್ವೇಷಕ್ಕೆ ಸಿಕ್ಕವು, ಒಬ್ಬರನ್ನೊಬ್ಬರು ಮುಗಿಸುವ ಹಾಗೆ ಕೋಪಕ್ಕೆ ದ್ವೇಷಕ್ಕೆ ಸಿಕ್ಕವು. ಕಾಲ ಕಳೆದಾಗ ಎಂಥ ಹುಚ್ಚದು ಅಂತ ತಾವೇ ನಕ್ಕವು, ಕಾಲ ಕಳೆದಾಗ ಎಂಥ ಹುಚ್ಚವು ಎಂದು ತಾವೇ ನಕ್ಕವು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದವು ಜಂಗಮರಾದವು ಇಬ್ಬರು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದವು ಜಂಗಮರಾದವು ಇಬ್ಬರು, ಹೊರಗಿನ ಪರ್ವತ ಏನೇ ಇದ್ದರೂ ಒಳಗೊಳಗೆ ಅತಿ ಮುಗ್ಧರು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದವು ಜಂಗಮರಾದವು ಇಬ್ಬರು, ಹೊರಗಿನ ಪರ್ವತ ಹೊರಗಿನ ವರ್ತನೆ ಏನೇ ಇದ್ದರೂ ಒಳಗೊಳಗೆ ಅತಿ ಮುಗ್ಧರು. ಕಲ್ಲು ಕರಗುವ ಸಮಯ ಬರುವುದು ಇಬ್ಬರಿಗೂ ಅದು ಗೊತ್ತು, ಕಲ್ಲು ಕರಗುವ ಸಮಯ ಬರುವುದು ಇಬ್ಬರಿಗೂ ಅದು ಗೊತ್ತು. ಪ್ರೀತಿ ಕಣ್ಣಲ್ಲಿ ಉಕ್ಕಿ ಹರಿಯುವುದು ನಾಲಿಗೆ ಹೋದರೆ ಸತ್ತು, ಪ್ರೀತಿ ಕಣ್ಣಲ್ಲಿ ಉಕ್ಕಿ ಹರಿಯುವುದು ನಾಲಿಗೆ ಹೋದರೂ ಸತ್ತು. ಅವನು ಏರಿದನು ಒಂದು ಪರ್ವತ, ಇವನು ಏರಿದನು ಇನ್ನೊಂದ, ಅವನು ಏರಿದನು ಒಂದು ಪರ್ವತ, ಇವನು ಏರಿದನು ಇನ್ನೊಂದ. ಅವನು ಕೂಗಿದರೆ ಇವನಿಗೆ ಕೇಳದು, ಮಾತೆ ಮುಟ್ಟದು ಅಲ್ಲಿಂದ, ಅವನು ಕೂಗಿದರೆ ಇವನಿಗೆ ಕೇಳದು, ಮಾತೆ ಮುಟ್ಟದು ಅಲ್ಲಿಂದ. ದೂರದಲ್ಲಿರುವ ಮಸುಕು ಛಾಯೆಗಳು ಅಷ್ಟೇ ಉಳಿದವು ಗುರುತು, ದೂರದಲ್ಲಿರುವ ಮಸುಕು ಛಾಯೆಗಳು ಅಷ್ಟೇ ಉಳಿದವು ಗುರುತು. ನೆನಪಿನ ತೋಟದಲ್ಲೇ ಹೋಗಿವೆ ಹೂಗಿವೆ ಬೆಳೆದವರ ಮರೆತು, ದೂರದಲ್ಲಿರುವ ಮಸುಕು ಛಾಯೆಗಳು ಅಷ್ಟೇ ಉಳಿದವೆ ಗುರುತು, ನೆನಪಿನ ತೋಟಗಳೆಲ್ಲೋ ಹೋಗಿವೆ ಬೆಳೆದರಿಸುವ ಮರೆತು. ಬೇಸರವಾಗಿದೆ ಪರ್ವತವಾಸ, ಜರುಗಿದೆ ಇಳಿಯುವ ದಾರಿ, ಬೇಸರವಾಗಿದೆ ಪರ್ವತವಾಸ, ಜರುಗಿದೆ ಇಳಿಯುವ ದಾರಿ. ಎರಡು ಪರ್ವತ ಕುಸಿಯುತ್ತಾವೆ, ಕಾಲನು ಬಹಳ ಉದಾರಿ, ಎರಡು ಪರ್ವತ ಕುಸಿಯುತ್ತಿದೆ, ಕಾಲನು ಉದರ ಕಾಲನು ಬಹಳ ಉದಾರಿ. ಅದ್ಭುತವಾದಂಥ ಒಂದು ಅರ್ಥಗರ್ಭಿತವಾದಂಥ ಸ್ನೇಹದ ಒಂದು ಕುರಿತಾಗಿ ಮಾಡಿದಂಥ ಪುಟ್ಟ ಕಾರ್ಯಕ್ರಮ. ನಮಸ್ಕಾರ.